ನೀವು ಕೈ ಮಾಡಿ ತೋರಿಸಿದರೆ ಸಾಕು. ನಿಂತಲ್ಲೇ ಖಡ್ಗ ತೆಗೆದು ಕತ್ತರಿಸಿ ಹಾಕುತ್ತೇವೆ ಆ ಮಗನನ್ನು. ದೇಹ ನಿಮ್ಮ ಪಾದ, ಪ್ರಾಣ ಶಿವನ ಪಾದ.
ಲೇ ಭೈರ, ಗೊತ್ತಿಲ್ಲದೆ ಕಚ್ಚಿದ ನಾಯಿಗೆ ನಮ್ಮವರೆಂದು ಗೊತ್ತಾಗಬೇಕಾದರೆ ಮೊದಲು ನಾವು ಮೊದಲು ನಾವು ಹಣದ ರಾಶಿಯನ್ನು ಸುರಿಸಬೇಕು. ಅಂದಾಗ ಮಾತ್ರ ನಮ್ಮ ಬೆನ್ನಿಂದಲೇ ಬಂದು ಬಿದ್ದಿರ್ತಾರೆ ಪೊಲೀಸ್ ಎಂಬ ನಾಯಿಗಳು.
ಅಷ್ಟಕ್ಕೂ ಮೀರಿ ಕಾನೂನಿಗೆ ಬದ್ಧವಾಗಿ ನಡೆದರೆ ಅವನ ಅಣ್ಣನಿಗೆ ಬಂದ ಗತಿ ಅವನಿಗೂ ಕಾದು ಕುಳಿತಿರುತ್ತದೆ.
ನಮಸ್ಕಾರ ಗೌಡ್ರೆ.
Welcome inspector, welcome. ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ, ಫೋನ್ ಮಾಡಿ ಬರಲು ಕಾರಣವೆಂದು ಕೇಳಬಹುದೇ?
ಇನ್ಸ್ಪೆಕ್ಟರ್, ಹೊರದೇಶಕ್ಕೆ ಚಲಾಯಿಸಬೇಕಾಗಿದ್ದ ನಮ್ಮ ಶ್ರೀಗಂಧದ ತುಂಬಿದ ಲಾರಿಯನ್ನು ಬಂಧಿಸಿದ್ರಂತಲ್ಲ, ಕಾರಣ?
ಹೌದು, ಶ್ರೀಗಂಧದ ಕಟ್ಟಿಗೆಯನ್ನು ಕಡಿದು ಹೊರದೇಶಕ್ಕೆ ಮಾರಾಟ ಮಾಡುವುದು ಅನುಮತಿ ಇಲ್ಲ ಸರ್ಕಾರದ. ಅದಕ್ಕೆ ನಿಮ್ಮ ಲಾರಿಯನ್ನು ಬಂಧಿಸಿದ್ದೇನೆ.
ನೋಡು ಇನ್ಸ್ಪೆಕ್ಟರ್, ನೀನು ನಮ್ಮವರೆಂದು ನಿನಗೊಂದು ತಿಳುವಳಿಕೆ ಮಾತು ಹೇಳುತ್ತೇನೆ. ಈಗಿರುವ ಸರ್ಕಾರ ನಿನಗೆ ಹಬ್ಬ ಅಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ ಪೇಮೆಂಟ್ ಕೊಡ್ಬೋದು ತಿಂಗಳಿಗೆ. ಆದ್ರೆ ನಾನು ಕೋಟ್ಯಾಧಿಪತಿ. ಒನ್ ಮಂತ್ ಒನ್ ಮಂತ್ಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ. ಸುಮ್ಮನೆ ನಮ್ಮ ಗಾಡಿಯನ್ನು ಬಿಟ್ಟು ಕಳಿಸಿಬಿಡು.
ನಿಮ್ಮ ಲಾರಿಯನ್ನು ಬಿಟ್ಟು ಬಿಡಲು ಸರ್ಕಾರವೇನು ನಿಮ್ಮ ಅಪ್ಪಂದಿಲ್ಲ.
ಲೇ ಪ್ರದೀಪ್, ನಾನ್ಯಾರೆಂಬುದನ್ನು ಅರಿಯದೆ ಈ ರೀತಿ ಮಾತನಾಡುತ್ತಿರುವೆ.
ನೀವು ಯಾರಾದರೂ ನನಗೇನು, ನಾನು ನನ್ನ ಡ್ಯೂಟಿಯನ್ನು ಮಾಡುತ್ತೇನೆ. ಮಿಸ್ಟರ್ ಲೇಖರಾಜ್, ಸುಮ್ಮನೆ ಹೋಗಿ ಕೋರ್ಟ್ಗೆ ಹೋಗಿ ತಪ್ಪಾಯ್ತೆಂದು ಕ್ಷಮೆ ಕೇಳಿ ಕಟ್ಟಿರುವ ದಂಡವನ್ನು ವಿಧಿಸಿ ಬನ್ನಿ.
ಕೇಳಿದಷ್ಟು ಹಣ ಕೊಡ್ತೀವಂತ ಹೇಳಿದ್ರು ಲಾರಿಯನ್ನು ಯಾವ ಕಾರಣಕ್ಕೆ ಬಿಡುತ್ತಿಲ್ಲ ನೀನು?
ಸರ್ಕಾರವೇ ನಮ್ಮ ಕಪಿಮುಷ್ಟಿಯಲ್ಲಿರುವಾಗ ನಮ್ಮ ದಣಿಗೆ ಎದುರು ಉತ್ತರ ಕೊಡುತ್ತಿರುವ ಮಗನೇ, ನೀನ ಒಂದೇ ಬಾಟಿ ಮಗನೇ.
ಏಯ್, ನೀವು ಕೊಡುತ್ತಿರುವ ಎಂಜಲಾತಿಗೆ ಕೈ ಚಾಚುವ ಹೇಡಿ ಇನ್ಸ್ಪೆಕ್ಟರ್ ನಾನಲ್ಲ. ದುಷ್ಟರ ಪಾಲಿಗೆ ಯಮಧರ್ಮನಾಗಿ ಒಳ್ಳೆಯವರ ಪಾಲಿಗೆ ಒಳ್ಳೆಯ ಅಧಿಕಾರಿ ಆಗಲು ಬಂದಿರುವ ಮಗನೇ, ಇನ್ನೊಂದು ಸಾರಿ ಹೆಚ್ಚಿಗೆ ಮಾತನಾಡಿದರೆ ನಿಮ್ಮಲ್ಲಿ ಹಲ್ಲನ್ನು ಉಚ್ಚಬೇಕಾಗುತ್ತೆ. ಎಚ್ಚರ!
ಲೇ ಮಿಸ್ಟರ್ ಇನ್ಸ್ಪೆಕ್ಟರ್, ನನ್ನ ಮುಂದೆ ಸವಾಲ್ ಹಾಕಿ ನಿನ್ನ ಶೌರ್ಯತನವನ್ನು ತೋರಿಸಬೇಡ. ನಿನಗಿಂತ ಮೇಲಿನ ಅಧಿಕಾರಿಗೆ ಫೋನ್ ಮಾಡಿ ನನ್ನ ಲಾರಿಯನ್ನು ಹೇಗೆ ಬಿಡಿಸಿಕೊಳ್ಳಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಸುಮ್ಮನೆ ನನ್ನ ಮುಂದೆ ಸವಾಲ್ ಹಾಕಬೇಡ. ಇದಕ್ಕೆ ಹಾಗೆ ಹೋಗಲಿ ಮಗನೇ, ನನ್ನ ನಿನ್ನ ಮಧ್ಯೆ ಒಂದು ಸವಾಲ್.
ಲೇ ಲೇ ಸಾಹೇಬ, ಯಾಕೆ ನಮ್ಮ ದಣ್ಯಾರ ಕೈಯಾಗ ಸಿಕ್ಕು ಒದ್ದಾಡಿ ಸಾಯ್ತೀವೋ? ಸಮ ಬಿಟ್ಟು ಬಿಡೋ ನಮ್ಮ ಗಾಡಿ ಕೋಡಿ.
ನಾಯಿಗಳ ಹಣದ ದಬ್ಬಾಳಿಕೆಯಿಂದ ಸರ್ಕಾರವನ್ನೇ ನಿಮ್ಮಷ್ಟಲ್ಲಿ ಇದೆ ಎಂದು ಮಾತನಾಡುತ್ತಿರುವುದು ನಿಜ. ಮಿಸ್ಟರ್ ಲೇಖರಾಜ್, ಇದೇ ರೀತಿ ಇನ್ನು ಮುಂದೆ ಕೆಲಸ ಮಾಡುತ್ತೇನೆಂದು ಕನಸು ಕಂಡಿದ್ದೇ ನಿಜ. ಆದರೆ ಅದನ್ನು ಮರೆತು ಬಿಡು. Be careful. ಬರ್ತೇನೆ.
ಹೋಗು ಇನ್ಸ್ಪೆಕ್ಟರ್, ಹೋಗು. ನೀನಾಗೆ ನೀನು ಬಂದು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನನ್ನ ಲಾರಿಯನ್ನು ಬಿಟ್ಟು ಕಳಿಸುವ ಹಾಗೆ ನಾನು ಮಾಡದಿದ್ದರೆ ಚಲದಂಕ ಮಲ್ಲ ಈ ಲೇಖರಾಜನೇ ಅಲ್ಲ. ಬನ್ನಿ ವಿಕ್ರಮ್, ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಹಾಕೋಣ.